ನಾಲ್ಕು ಲಕ್ಷ ಗಾತ್ರ, ಒಂದು ಲಕ್ಷ ಸಾಲ, ಕುಳಿತೇ ಮೂರೂವರೆ ಗಂಟೆ ಬಜೆಟ್ ಓದಿದ ಸಿಎಂ. ಗ್ಯಾರಂಟಿ ಯೋಜನೆಗಳಿಗೆ ಭರ್ಜರಿ ಅನುದಾನ. ಮೆಟ್ರೋ ಮಾರ್ಗ ವಿಸ್ತರಣೆ, ಸುರಂಗ ರಸ್ತೆಗೆ ಅಸ್ತು. ಬ್ರ್ಯಾಂಡ್ ಬೆಂಗಳೂರು ಸಾವಿರದ ಎಂಟುನೂರು ಕೋಟಿ ಅನುದಾನ, ಬೆಂಗಳೂರಿಗೆ ಬಂಪರ್ ಕೊಡುಗೆ. ಅಲ್ಪಸಂಖ್ಯಾತರಿಗೆ ವಿವಿಧ ಯೋಜನೆ, ಸಿದ್ದು ಮುಸ್ಲಿಂ ಪ್ರೀತಿಗೆ ಬಿಜೆಪಿ ನಾಯಕರ ಲೇವಡಿ. ಹಲಾಲ್ ಬಜೆಟ್ ಮಂಡಿಸಿ ತುಷ್ಟೀಕರಣ ಎಂದು ಕಿಡಿ. ಇದು ಬಡವ, ರೈತ, ದುರ್ಬಲರ ಪರ ಬಜೆಟ್. ಆರೋಗ್ಯ, ಸಾಮಾಜಿಕ ನ್ಯಾಯಕ್ಕೆ ಹೆಚ್ಚು ಒತ್ತು. ಮುಂದಿನ ಮೂರು ಸಿದ್ದು ಬಜೆಟ್ ಎಂದ ಸಚಿವ ಮಹದೇವಪ್ಪ. ನಟಿ ರನ್ಯಾ ರಾವ್ ವಿರುದ್ಧ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ ವಿಚಾರಣೆಗಾಗಿ ಮೂರು ದಿನ ಡಿಆರ್ಐ ಅಧಿಕಾರಿಗಳ ವಶಕ್ಕೆ. ಬೆಂಗಳೂರು ಆರ್ಥಿಕ ಅಪರಾಧಿಗಳ ಕೋರ್ಟ್ ಆದೇಶ.